ಹಲೋ, ಹೇಗಿದ್ದೀರಾ? ನಿಮಗೆಲ್ಲ ನಮ್ಮ ಚಾನೆಲ್ JS Gnan ಹಬ್ಗೆ ಸ್ವಾಗತ. ಇಂದು ನಾವು ಕನ್ನಡ ರಾಜ್ಯೋತ್ಸವದ ಬಗ್ಗೆ 10 ಸಾಲಿನ ಪುಟ್ಟ ಭಾಷಣವನ್ನು ಹೇಗೆ ಮಾಡೋದು ಅನ್ನೋದನ್ನು ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಯೂಸ್ಫುಲ್ ಇರೋರಿಗೆ ಶೇರ್ ಮಾಡಿ, ಒಂದು ಲೈಕ್ ಕೊಡೋದನ್ನು ಮರೆಯಬೇಡಿ ಮತ್ತು ದಯವಿಟ್ಟು ವಿಡಿಯೋವನ್ನು ಕಂಪ್ಲೀಟಾಗಿ Watch ಮಾಡಿ. ಹಾಗಾದರೆ ಶುರು ಮಾಡೋಣ. ಕನ್ನಡ ರಾಜ್ಯೋತ್ಸವ 10 ಸಾಲಿನ ಪುಟ್ಟ ಭಾಷಣ. ಒಂದನೇ ಪಾಯಿಂಟ್, ನವೆಂಬರ್ 1ರಂದು ನಾವು ಕನ್ನಡ ರಾಜ್ಯೋತ್ಸವವನ್ನು ಉತ್ಸಾಹದಿಂದ ಆಚರಿಸುತ್ತೇವೆ. 2, 1956ನೇ ಇಸವಿಯಲ್ಲಿ ನಮ್ಮ ಕರ್ನಾಟಕ ರಾಜ್ಯವು ಸ್ಥಾಪನೆಯಾಯಿತು. 3, ಮೊದಲು ನಮ್ಮ ರಾಜ್ಯದ ಹೆಸರು ಮೈಸೂರು ರಾಜ್ಯವಾಗಿತ್ತು. 4, 1972ರಲ್ಲಿ ಡಾಕ್ಟರ್ ದೇವರಾಜ್ ಅರಸರು ಅದನ್ನು ಕರ್ನಾಟಕ ಎಂದು ಬದಲಿಸಿದರು. ನೋಡಿ, ಪಾಯಿಂಟ್ ಬೈ ಪಾಯಿಂಟ್ ನೆನ್ಪಿಟ್ಕೊಂಡ್ರೆ ಅಲ್ಲೂ ಚೆನ್ನಾಗಿ ನೆನಪಿರುತ್ತೆ. 5, ಕೆಂಪು ಮತ್ತು ಹಳದಿ ಬಾವುಟ ನಮ್ಮ ಹೆಮ್ಮೆ ಮತ್ತು ಒಗ್ಗಟ್ಟಿನ ಸಂಕೇತವಾಗಿದೆ. 6, ಕನ್ನಡ ನಮ್ಮ ಜೀವನಾಡಿ, ನಮ್ಮ ಗುರುತು. 7, ಪಂಪ, ರನ್ನ, ಬಸವಣ್ಣ, ಅಕ್ಕ ಮಹಾದೇವಿ ಕನ್ನಡದ ಮಹಾನ್ ರತ್ನಗಳು. 8, ನಮ್ಮ ರಾಜ್ಯದಲ್ಲಿ ಹಂಪೆ, ಮೈಸೂರು ಅರಮನೆ, ಬೇಲೂರು ಮುಂತಾದ ಅಚ್ಚರಿಯ ಸೌಂದರ್ಯಗಳಿವೆ. 9, ನಾವು ಕನ್ನಡವನ್ನು ಉಳಿಸಿ, ಬೆಳೆಸಿ, ಅಭಿವೃದ್ಧಿ ಮಾಡುವುದು ನಮ್ಮ ಕರ್ತವ್ಯವಾಗಿದೆ. 10, ಜೈ ಕರ್ನಾಟಕ, ಜೈ ಕನ್ನಡ. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಮತ್ತು ಈ ಭಾಷಣ ಅರ್ಥ ಆಗಿದೆ ಅಂತ ತಿಳ್ಕೊತೀನಿ. ಇದೇ ರೀತಿಯ ವಿಡಿಯೋಸ್ಗಾಗಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಧನ್ಯವಾದಗಳು.